ನಾವು ಫೆಬ್ರವರಿ 28ರಂದು ರಾಷ್ಟ್ರೀಯ ವಿಜ್ಞಾನ ದಿನ ಆಚರಿಸುತ್ತೇವೆ. ಯಾಕೆ ಗೊತ್ತಾ? ಈ ದಿನ ನಮ್ಮ ದೇಶದ ಹೆಮ್ಮೆಯ ವಿಜ್ಞಾನಿ ಸರ್ ಸಿ ವಿ ರಾಮನ್ ಅವರ ಜನ್ಮದಿನ ಅಂತೂ ಅಲ್ಲ. ಆದರೆ 28 ಫೆಬ್ರವರಿ 1928ರಲ್ಲಿ ರಾಮನ್ ಪರಿಣಾಮ ಲೋಕಕ್ಕೆ ಪರಿಚಯಿಸಿದ ದಿನ. National Council for Science and Technology Communication ಇದು 1986ರಲ್ಲಿ ಫೆಬ್ರವರಿ 28ನ್ನು ರಾಷ್ಟ್ರೀಯ ವಿಜ್ಞಾನ ದಿನವನ್ನಾಗಿ ಘೋಷಿಸಲು ಭಾರತ ಸರ್ಕಾರವನ್ನು ಕೇಳಿತು. ರಾಮನ್ ಪರಿಣಾಮ ಈ ಆವಿಷ್ಕಾರದ ನೆನಪಿಗಾಗಿ ಭಾರತ ಸರ್ಕಾರ 1986ರಲ್ಲಿ ಫೆಬ್ರವರಿ 28ರಂದು ರಾಷ್ಟ್ರೀಯ ವಿಜ್ಞಾನ ದಿನವೆಂದು ಘೋಷಿಸಿತು. ಮೊದಲ ರಾಷ್ಟ್ರೀಯ ವಿಜ್ಞಾನ ದಿನ 1987ರಲ್ಲಿ ಫೆಬ್ರವರಿ 28ರಂದು ಆಚರಿಸಲಾಯಿತು. ರಾಮನ್ ಪರಿಣಾಮ ಏನು ಅಂತ ತಿಳಿಯೋದಕ್ಕಿಂತ ಮೊದಲು ಸರ್ ಸಿ ವಿ ರಾಮನರು ನಡೆದ ಬಂದ ಹಾದಿ ಹೇಗಿತ್ತು ಅಂತ ನೋಡೋಣ. ಚಂದ್ರಶೇಖರ ವೆಂಕಟರಾಮನ ಅಂದ್ರೆ ಸಿ ವಿ ರಾಮನ್ ಇವರು ಹುಟ್ಟಿದ್ದು 7 ನವೆಂಬರ್ 1888ರಲ್ಲಿ ತಮಿಳುನಾಡುವಿನ ತಿರುಚಿನಾಪಲ್ಲಿಯಲ್ಲಿ. ತಮಿಳು ಬ್ರಾಹ್ಮಣರ ಪರಿವಾರದಲ್ಲಿ ಹುಟ್ಟಿದ ರಾಮನರು ಪ್ರತಿಭಾವಂತ ವಿದ್ಯಾರ್ಥಿಯಾಗಿದ್ರು. ಕೇವಲ 15 ವರ್ಷದವರಿದ್ದಾಗಲೇ ಭೌತಶಾಸ್ತ್ರದಲ್ಲಿ ಗೋಲ್ಡ್ ಮೆಡಲ್ ಪಡೆದು ಅದರ ಜೊತೆಗೇನೆ ಗ್ರಾಜ್ಯುಯೇಷನ್ ಕೂಡ ಕಂಪ್ಲೀಟ್ ಮಾಡಿಕೊಂಡ್ರು. ಸಿ ವಿ ರಾಮನರ ಪ್ರತಿಭೆಯನ್ನು ಗಮನಿಸಿ ಅವರನ್ನು ಉನ್ನತ ಶಿಕ್ಷಣಕ್ಕೆ ಇಂಗ್ಲೆಂಡಿಗೆ ಕಳುಹಿಸಲು ಅವರ ಉಪಾಧ್ಯಾಯರು ಶಿಫಾರಸ್ ಮಾಡಿದ್ರು. ರಾಮನರಿಗೆ ಕೂಡ ಏನಂತಂದ್ರೆ ವಿದೇಶಕ್ಕೆ ಹೋಗಲು ತುಂಬಾ ಆಸಕ್ತಿ ಇತ್ತು. ಆದರೆ ಅವರ ದೇಹ ಸ್ಥಿತಿ ಪರಿಶೀಲಿಸಿದ ವೈದ್ಯರು ಸಣಕಲು ಕಡ್ಡಿಯಂತಿದ್ದ ಇವರು ಇಂಗ್ಲೆಂಡಿನ ಶೀತಮಯ ವಾತಾವರಣ ಸಹಿಸಿಕೊಳ್ಳಲು ಆಗುವುದಿಲ್ಲ ಅಂತ ಅವರನ್ನು ಕಳುಹಿಸುವುದು ಸರಿಯಲ್ಲ ಅಂತ ಅಭಿಪ್ರಾಯಪಟ್ರು. ಹೀಗಾಗಿ ಅವರು ಕಲಿಯಲು ವಿದೇಶಕ್ಕೆ ಹೋಗಲು ಆಗ್ಲಿಲ್ಲ. 1907ರಲ್ಲಿ ಇಂಡಿಯನ್ ಫೈನಾನ್ಷಿಯಲ್ ಸರ್ವಿಸ್ಗೆ ಅದರ ಪರೀಕ್ಷೆ ಬರೆದು ಮೊದಲ ಸ್ಥಾನದಲ್ಲಿ ಉತ್ತೀರ್ಣರಾಗಿ 19 ವರ್ಷದವರಿದ್ದಾಗಲೇ ಅವರು ಕೋಲ್ಕತ್ತಾದಲ್ಲಿ ಅಸಿಸ್ಟೆಂಟ್ ಅಕೌಂಟೆಂಟ್ ಆಗಿ ಕೆಲಸಕ್ಕೆ ಸೇರಿದ್ರು. ಅವರು ಕೆಲಸಕ್ಕೆ ಸೇರಿದ್ರು ಕೂಡ ಏನಂತಂದ್ರೆ ವಿಜ್ಞಾನವೇ ಅವರ ಧರ್ಮವಾಗಿತ್ತು ಮತ್ತು ಸಂಶೋಧನೆಯೇ ಅವರ ಉಸಿರಾಗಿತ್ತು. ಅವರು ಕೋಲ್ಕತ್ತಾದ Indian Association for Cultivation of ಸೈನ್ಸ್ನಲ್ಲಿ musical ಇನ್ಸ್ಟ್ರೂಮೆಂಟ್ಸ್ಗಳ ಮೇಲೆ ಸಂಶೋಧನೆ ಪ್ರಾರಂಭಿಸಿದ್ರು. ತಮ್ಮ ಸಂಶೋಧನೆಗಳಿಂದಾಗಿ ಬರೀ ಭಾರತದಲ್ಲಿ ಅಷ್ಟೇ ಅಲ್ಲ, ಇಡೀ ವಿಶ್ವದಲ್ಲಿ ಪ್ರಖ್ಯಾತ ವಿಜ್ಞಾನಿ ಆದರು. ಇವರ ಪ್ರತಿಭೆ ನೋಡಿ 1917ರಲ್ಲಿ ಯೂನಿವರ್ಸಿಟಿ ಆಫ್ ಕೋಲ್ಕತ್ತಾದಲ್ಲಿ ಪ್ರೊಫೆಸರ್ ಅಂತ ನಿಯುಕ್ತಿಗೊಳಿಸಿದ್ರು ಮತ್ತು 1921ರಲ್ಲಿ ಆಕ್ಸ್ಫರ್ಡ್ ಯೂನಿವರ್ಸಿಟಿ ಲಂಡನ್ ಆಯೋಜಿಸಲಾದ ವಿಶ್ವವಿದ್ಯಾಲಯಗಳ ಸಮ್ಮೇಳನದಲ್ಲಿ ಭಾಗವಹಿಸಲು ಅವಕಾಶ ಕೊಡಲಾಯಿತು. ಹೀಗೆ ಅವರು ಭೌತ ವಿಜ್ಞಾನಿಯಾಗಿ ವಿದೇಶಕ್ಕೆ ಹೋದರು. ವಿದ್ಯಾರ್ಥಿಯಾಗಿ ಅಲ್ಲ, ತಮ್ಮ ಜ್ಞಾನವನ್ನು ವಿದೇಶಿಯರಿಗೆ ತಿಳಿಸುವುದಕ್ಕೆ ವಿದೇಶಕ್ಕೆ ಹೋದರು ಅವರು. ರಾಮನರ ಈ ವಿದೇಶ ಪ್ರಯಾಣ ಅವರ ಜೀವನಕ್ಕೆ ಹೊಸ ತಿರುವು ತಂದುಕೊಟ್ಟಿತು. ಮೆಡಿಟೇರಿಯನ್ ಸಾಗರದಲ್ಲಿ ಸಾಗುವಾಗ ಸಾಗರದ ನೀರು ನೀಲಿ ಕಾಣಿಸೋದರ ಕಡೆ ಅವರ ಗಮನ ಹೋಯಿತು. ಅವರ ಕುತೂಹಲ ಕೆರಳಿಸಿತು. ಖ್ಯಾತ ವಿಜ್ಞಾನಿಯಾದ ಲಾರ್ಡ್ ರೇಲೆ ಇವರು ಆಕಾಶದ ನೀಲಿ ಬಣ್ಣ ನೀರಿನಲ್ಲಿ ಪ್ರತಿಫಲನವಾಗೋದ್ರಿಂದ ಹಾಗೆ ಕಾಣುತ್ತದೆ ಅಂತ ಹೇಳಿದ್ರು. ಆದರೆ ಇದು ರಾಮನ್ ಅವರಿಗೆ ಸರಿ ಅನ್ನಿಸ್ಲಿಲ್ಲ. ಈ ಕುರಿತಂತೆ ಅವರು ಹಡಗಿನಲ್ಲೇ ಸಂಶೋಧನೆ ಆರಂಭಿಸಿದರು. ಪೊಲರೈಸಿಂಗ್ ನಿಕೋಲ್ ಪ್ರಿಸಂ ಬಳಸಿ ಬೆಳಕಿನ ಚದುರುವಿಕೆಯ ಮೇಲೆ ಪ್ರಯೋಗ ಪ್ರಾರಂಭಿಸಿದರು. ತಮ್ಮ ಪ್ರಯೋಗಗಳಿಂದ ರಾಮನರು ಈ ನೀಲಿ ಬಣ್ಣ molecular diffraction property of water ಅಂದ್ರೆ ನೀರಿನ ಅಣುಗಳಲ್ಲಿ ಚದುರುವಿಕೆಯಿಂದ ಆಗುತ್ತದೆ ಅಂತ ಸಾಬೀತುಪಡಿಸಿದರು. ಹಡಗಿನಲ್ಲಿಯೇ ಅವರು the colour of the sea ಎಂಬ ಪ್ರಬಂಧ ಬರೆದು ಬ್ರಿಟಿಷ್ ಜರ್ನಲ್ ಆಗಿರ್ತಕ್ಕಂಥ ನೇಚರ್ ಪತ್ರಿಕೆಯಲ್ಲಿ ಅವರು ಪ್ರಕಟಿಸಿದ್ರು. ಈ ಲೇಖನ ಏನಂತಂದ್ರೆ ಅವರಿಗೆ ದೊಡ್ಡ ಪ್ರಸಿದ್ಧಿ ತಂದುಕೊಡ್ತು. ಅವರು ಬೆಳಕಿನ ಮೇಲೆ ತಮ್ಮ ಪ್ರಯೋಗಗಳು ಕಂಟಿನ್ಯೂ ಮಾಡಿದ್ರು. 7 ವರ್ಷ ಆದ್ಮೇಲೆ 1928ರಲ್ಲಿ ಫೆಬ್ರವರಿ 28ರಂದು ರಾಮನ್ ಪರಿಣಾಮ ಆವಿಷ್ಕಾರ ಮಾಡಿದ್ರು. ಆದ್ರಿಂದಲೇ ಈ ದಿನದಂದೇ ರಾಷ್ಟ್ರೀಯ ವಿಜ್ಞಾನ ದಿನ ಅಂತ ಆಚರಿಸಲಾಗುತ್ತದೆ. ಹಾಗಾದ್ರೆ ಏನಿದು ರಾಮನ್ ಪರಿಣಾಮ? ಬೆಳಕು ಒಂದು ಪಾರದರ್ಶಕ ಮಾಧ್ಯಮ ಅಥವಾ ಪ್ರಿಸಂನಿಂದ ಹಾದು ಹೋದಾಗ ಅದು ಚದುರುತ್ತದೆ. ಇಲ್ಲಿ ಬಹಳಷ್ಟು ಎಲೆಕ್ಟ್ರೋಮ್ಯಾಗ್ನೆಟಿಕ್ ರೇಡಿಯೇಷನ್ಸ್ಗಳಲ್ಲಿ ಒಂದು ರೇಡಿಯೇಷನ್ ಅಂದ್ರೆ ವಿಸಿಬಲ್ ಲೈಟ್ ಅಂತ ಹೇಳ್ತೀವಿ. ಇದು ಮಾಧ್ಯಮದ ಕಣಕ್ಕೆ ಬಡಿದಾಗ ಅದರ ವೇವ್ಲೆಂತ್ ಅಂದ್ರೆ ತರಂಗ ದೂರ ಏನಾಗುತ್ತೆ ಇಲ್ಲಿ ಬದಲಾಗುತ್ತೆ. ಈ ಬೆಳಕಿನ ಚದುರುವಿಕೆಗೆ ರಾಮನ್ ಪರಿಣಾಮ ಎನ್ನುತ್ತಾರೆ. ಇದರ ಪರಿಣಾಮದಿಂದಲೇ ಆಕಾಶದ ಬಣ್ಣ ನೀಲಿ ಮತ್ತು ಸೂರ್ಯೋದಯ ಸೂರ್ಯಾಸ್ತದ ಸಮಯದಲ್ಲಿ ಕೆಂಪು ಕೇಸರಿ ಬಣ್ಣ ಕಾಣಿಸುತ್ತೆ. ರಾಮನರ ಈ ಆವಿಷ್ಕಾರ ಕ್ವಾಂಟಮ್ ಮೆಕ್ಯಾನಿಕ್ಸ್ ಕ್ಷೇತ್ರದಲ್ಲಿ ತುಂಬಾನೇ ಉಪಯುಕ್ತವಾಗಿದೆ. ಈ ರಾಮನ್ ಪರಿಣಾಮಕ್ಕಾಗಿಯೇ ಸಿ.ವಿ. ರಾಮನ್ರಿಗೆ 1930ರಲ್ಲಿ ನೊಬೆಲ್ ಪ್ರಶಸ್ತಿ ಸಿಕ್ತು. ಈ ಪ್ರಶಸ್ತಿ ಪಡೆದ ಏಷ್ಯಾದ ಮೊದಲ ಭೌತ ವಿಜ್ಞಾನಿಯಾದರು. ಇಲ್ಲಿ ಅಚ್ಚರಿಯ ವಿಷಯ ಏನಂತಂದ್ರೆ, ಈ ನೊಬೆಲ್ ಪ್ರಶಸ್ತಿ ಪಡೆದ ಅವರ ರಾಮನ್ ಪರಿಣಾಮ ಏನಿದೆಯಲ್ಲ, ಇದರ ಸಂಶೋಧನೆ ಮಾಡಲು ಅವರು ಖರ್ಚು ಮಾಡಿರ್ತಕ್ಕಂಥ ದುಡ್ಡು ಎಷ್ಟಂತಂದ್ರೆ ಕೇವಲ 200ರಿಂದ 500 ರೂಪಾಯಿ ಮಾತ್ರ. ಈ ರಾಮನ್ ಪರಿಣಾಮದ ಕಾರಣದಿಂದಲೇ ಬಾಂಬ್ ಡಿಟೆಕ್ಟ್ ಮಾಡುವುದಾಗ್ಲಿ, ನಮ್ಮ ಮಿದುಳಿನಲ್ಲಿರ್ತಕ್ಕಂಥ ಕ್ಯಾನ್ಸರ್ ಜೀವಕೋಶಗಳನ್ನ ಗುರುತಿಸೋದಾಗ್ಲಿ ಸಾಧ್ಯವಾಗಿದೆ. ಸರ್ ಸಿ.ವಿ. ರಾಮನರು ತಾವೇ ಹಣ ಹೂಡಿ ಸಂಶೋಧನಾ ಸಂಸ್ಥೆಯನ್ನು ಸ್ಥಾಪಿಸಿದ್ರು. ಅವರು ಏನಂತ ಹೇಳುತ್ತಿದ್ರಂದ್ರೆ, ನಾನೊಬ್ಬ ಪ್ರಾಕ್ಟಿಕಲ್ ಮನುಷ್ಯ. ಮೂಲಭೂತ ವಿಜ್ಞಾನವನ್ನು ಮುಂದುವರಿಸೋದು ವಿಜ್ಞಾನಿಗಳಿಗೆ ಮಾತ್ರ ಸಾಧ್ಯ. ಸರ್ಕಾರದಿಂದಾಗ್ಲಿ ಕೈಗಾರಿಕೆಗಳಿಂದಾಗ್ಲಿ ಇದು ಆಗದು. ಆದ್ದರಿಂದ ನಾನು ಸರ್ಕಾರದಿಂದ ಸಂಶೋಧನೆಗಾಗಿ ಹಣಕಾಸನ್ನು ಸ್ವೀಕರಿಸಲು ನಿರಾಕರಿಸಿದ್ದೇನೆ ಎಂದು. ಹೀಗೆ ಭಾವುಕ ವ್ಯಕ್ತಿಯಾಗಿದ್ರು ಸರ್ ಸಿ ವಿ ರಾಮನ್ರು. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಮುಖ್ಯವಾದ ವಿಜ್ಞಾನ ವಿಷಯದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.